ನಾವೀಗ ಇಂಪ್ಲ ಇದು ಇಂಪ್ಲಾಂಟ್ಸ್ ಹಾಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದೌದು. ಜೊತೆಗೆ ಈ ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ಸ್ ಅಂತ ಬರ್ತದೆ, P R P ಅಂತ.
Injection. ಓಕೆ
ಅದೇ ವ್ಯಕ್ತಿಯ ರಕ್ತವನ್ನು ತೆಗೆದುಕೊಂಡು ಆ ರಕ್ತದಲ್ಲಿರತಕ್ಕಂತಹ ಅಂಶಗಳನ್ನು ಬೇರ್ಪಡಿಸಿ, ಅದರಲ್ಲಿರತಕ್ಕಂತಹ ಪ್ಲಾಟ್ಲೆಟ್ಸ್ ಥ್ರಾಂಬೋಸೈಟ್ಸನ್ನು ಬೇರ್ಪಡಿಸಿ ಪ್ಲಾಸ್ಮಾದೊಳಗಡೆ ಸೇರಿಸಿ ಅದನ್ನು ರಕ್ತವನ್ನು ಆ ಪ್ಲಾಸ್ಮಾವನ್ನು ನೇರವಾಗಿ ಶಿಶ್ನುವಿಗೆ ಇಂಜೆಕ್ಷನ್ ಕೊಡೋದ್ರ ಮುಖಾಂತರ ಶಿಶ್ನುವಿನಲ್ಲಿರತಕ್ಕಂತಹ ಒಂದು ಒಳಗಡೆ ಏನು ರಕ್ತ ನಳಿಕೆಗಳಿರುತ್ತೆ ಅವು ಹಿಗ್ಗುವಂತೆ ಮಾಡ್ಬೋದು.
ಓಕೆ ಇಂಜೆಕ್ಟ್ ಮತ್ತು ಬೆಳವಣಿಗೆ ಸಹಕಾರ ಆಗುತ್ತೆ.
ಜೊತೆಗೆ ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡೋದು. ಅದರಲ್ಲಿ ವ್ಯಾಸ್ಕ್ಯುಲಾರ್ ಗ್ರೋತ್ ಫ್ಯಾಕ್ಟರ್ ಇರ್ತದೆ, ವಿ ಜಿ ಎಫ್ ಅಂತ.
ಓಕೆ
ಅದರಲ್ಲಿ ಶಿಶ್ನು ಮತ್ತೆ ಬೆಳವಣಿಗೆ ಆಗೋದಕ್ಕೆ ಆರಂಭ ಆಗ್ತದೆ. ಕಾರಣಾಂತರದಿಂದ ಕುಂಟಿ ಹೋಗಿರ್ತದಲ್ಲ, ಯಾವುದಾದ್ರೂ ವಯಸ್ಸಿನಲ್ಲಿ ಕುಂಟು ಹೋಗಿರ್ತದೆ, ಬೆಳವಣಿಗೆ ಆಗಿರೋದಿಲ್ಲ. ಕೇವಲ ಒಂದು ನಿಮ್ರದಾಗ ಕೂಡ ಕೇವಲ ಒಂದು ಇಂಚು, ಎರಡು ಇಂಚು, ಮೂರು ಇಂಚು ಮಾತ್ರ ಇರ್ತದೆ. ಅಂತಹ ಸಂದರ್ಭಗಳಲ್ಲಿ ವ್ಯಾಸ್ಕ್ಯುಲಾರ್ ಗ್ರೋತ್ ಫ್ಯಾಕ್ಟರ್ನ ಕೊಟ್ಟು ಅದು ಬೆಳವಣಿಗೆ ಆಗುವಂತೆ ಮಾಡ್ಬೋದು.
ಓಕೆ ಓಕೆ.